Gauri Ganesha ಹಬ್ಬದ ಶುಭಾಶಯಗಳು.
ಬನ್ನಿ ಇವರ
ಅಮ್ಮ ಹಾಂ ಹಾಂ ಹಾಂ
ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರದ ಎಲ್ಲ ದಲಿತ ಬಂಧುಗಳಿಗೆ ಗೌರಿ ಗಣೇಶದ ಹಬ್ಬ ಹಬ್ಬದ ಶುಭವನ್ನು ಸನ್ಮಾನಿಸಿ ಜಿ ಟಿ ದೇವೇಗೌಡರು ವಿಧಾನಸಭೆಯಲ್ಲಿ ಸಹಕಾರಿ ಬಿಲ್ ವಿಚಾರಕ್ಕೆ ಸಂಬಂಧಿಸಿದಂತೆ ಚರ್ಚಿಸುವಾಗ ಮಾತನಾಡಿದಂಥ ವಿಷಯವನ್ನು ಕುರಿತು ಅವರ ಮಾತುಗಳನ್ನು ವಲಯದಲ್ಲಿ ಕೆಲವರು ತಪ್ಪಾಗಿ ಅರ್ಥೈಸಿ ಅವರ ವಿರುದ್ಧವಾಗಿ ಕೆಲವು ಚಳುವಳಿಗಳನ್ನು ಮಾಡ್ತಾ ಇರುವ ಬಗ್ಗೆ ಮಾನ್ಯ ಶಾಸಕರು ಇದರ ಬಗ್ಗೆ ಸ್ಪಷ್ಟೀಕರಣ.
ಆಯಿತು, ಯಾರು ಕರಿಬೇಡಿ, ಮಾಡಬೇಡಿ, ಮಾತಾಡ. ಎಲ್ಲರಿಗೂ ನಮಸ್ಕಾರಗಳು. ಪ್ರಥಮವಾಗಿ ಗೌರಿ ಗಣೇಶ ಹಬ್ಬದ ಶುಭಾಯ ಶುಭಾಶಯಗಳು ಸರ್ವರಿಗೂ, ಸರ್ವ ಕುಟುಂಬಗಳಿಗೂ. ತಾಯಿ ಗೌರಿ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ, ತಾಯಂದಿರಿಗೆ ಎಲ್ಲ ಆರೋಗ್ಯ, ಸುಖ, ಸಂತೋಷವನ್ನು ಕೊಡಲಿ. ಗಣಪತಿ ಸರ್ವರಿಗೂ ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಈಗ ಒಂದು ನೀವು ನೋಡೋಣ ಅಂದರೆ ಫುಲ್ ಪೆನ್ ಡ್ರೈವ್ ಹಾಕಿದ್ರೆ ಸುಮಾರು ಹೊತ್ತಾಗುತ್ತೆ ನೋಡೋಣ ಅಂದರೆ. ಹಾಂ, ಬೇಡವಾ? ಹಾಂ,
ಅದ್ರಲ್ಲಿ ಏನಿದೆ ಪೆನ್ ಡ್ರೈವಲ್ಲಿ ಅನ್ನೋದನ್ನ ಹೇಳಿ ಸರ್.
ವಿಧಾನಸಭೆಯಲ್ಲಿ ನಾನು ಒಬ್ಬ ಸಹಕಾರಿಯಾಗಿ ಸುಮಾರು ಎಪ್ಪತ್ತನೇ ಇಸ್ವಿಯಿಂದ ಸಹಕಾರ ಕ್ಷೇತ್ರದಲ್ಲಿ ಕಾರ್ಯದರ್ಶಿಯಾಗಿ, ಅದೇ ಸಂಘದಲ್ಲಿ ಅಧ್ಯಕ್ಷ ಆಗಿ, ಜಿಲ್ಲೆಯ ಎಲ್ಲ ಸಹಕಾರ ಸಂಘಗಳಲ್ಲೂ ಕೂಡ D C C bank, T A P C M S, P L D bank, union ಇಲ್ಲೆಲ್ಲರೂ ಕೂಡ ಬೇರೆಯವ್ರನ್ನ ಅಧ್ಯಕ್ಷರು ಮಾಡಿದ್ದೀನಿ. ನಾನು ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ಕೊಂಡ್ಬಂದಿದ್ದೀನಿ. ರಾಜ್ಯ ಮಹಾಮಂಡಳದ ಅಧ್ಯಕ್ಷನಾಗಿ, ಸಹಕಾರ ಸಚಿವನಾಗಿ ಸುದೀರ್ಘವಾದಂಥ ಸೇವೆಯನ್ನು ಸಹಕಾರ ಕ್ಷೇತ್ರದಲ್ಲಿ ನಾನು ಸಲ್ಲಿಸಿದ್ದೀನಿ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಯಾಗಿ, ರಾಜಣ್ಣ ಅವರು ಸಹಕಾರ ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಹಿಂದಿನ ಕಾಂಗ್ರೆಸ್ ಶಾಸಕರು, ಹಿಂದಿನ ಸಹಕಾರ ಸಚಿವರಾಗಿದ್ದಂಥ ಲಕ್ಷ್ಮಣ ಸವದಿಯವರ ಅಧ್ಯಕ್ಷತೆಯಲ್ಲಿ ಸಹಕಾರಿ ಅಮೆಂಡ್ಮೆಂಟ್ಸ್ ತಿದ್ದುಪಡಿಗೆ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಲಕ್ಷ್ಮಣ್ ಸವದಿಯವರಿದ್ದಾರೆ, ಶಿವರಾಮ್ ಹೆಬ್ಬಾರ್ ಮಾಜಿ ಮಂತ್ರಿಗಳು ಹಾಲಿ ಶಾಸಕರಿದ್ದಾರೆ, ಎಸ್ ಆರ್ ಪಾಟೀಲ್ರಿದ್ದಾರೆ, ಷಡಕ್ಷರಿಯವರು ಕಾಂಗ್ರೆಸ್ ಶಾಸಕರು ಎಸ್ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಿದ್ದಾರೆ, ಹಿರಿಯ ರಾ ನಮ್ಮ ರಾಜಣ್ಣವ್ರ ಮಗ ರಾಜೇಂದ್ರ ಇದ್ದಾರೆ, ಎಮ್ ಎಲ್ ಸಿ ಅಧಿಕಾರಿಗಳಿದ್ದಾರೆ. ಈ ಸಂಸ್ಥೆಯಲ್ಲಿ ಕೆಲವು ಅಮೆಂಡ್ಗಳನ್ನ ಅಮೆಂಡ್ಮೆಂಟ್ಗಳನ್ನ ಸಮಿತಿಯ ಮುಂದಕ್ಕೆ ಸಮಿತಿಲಿ ಕೊಟ್ಟಿರೋದನ್ನು ಕೂಡ ಮಂಡಿಸ್ದೆ, ಸಮಿತಿಗೂ ಕೂಡ ತರದೆ ನೇರವಾಗಿ ವಿಧಾನಸಭೆಯಲ್ಲಿ ನಮ್ಮ ಹಿರಿಯ ಸಹಕಾರಿಗಳವರು ಎಚ್ ಕೆ ಪಾಟೀಲರು, ನಾನು ಅವ್ರಿಗೆ ಹೇಳಿದೆ, ನಮ್ಮ ಬಿ ಎಸ್ ವಿಶ್ವನಾಥ್ ಅವರು ಇಂಟರ್ನ್ಯಾಷನಲ್ ಅಲೈನ್ಸ್ ಲೀಡರ್ ಆದಮೇಲೆ ನೀವು ಕೂಡ ಇಂಟರ್ನ್ಯಾಷನಲಲ್ಲಿ ಸೇವೆ ಸಲ್ಲಿಸ್ತಾ ಇದ್ರಿ ಸಹಕಾರ ಕ್ಷೇತ್ರದಲ್ಲಿ ಅನ್ನೋದು ಕೂಡ ಹೇಳಿದ್ದೀನಿ. ನನಗೆ ಐದು ದಿವಸ ವೈರಲ್ ಫೀವರ್ ಜ್ವರ ಬಂದು ಮಲಗ್ಬಿಟ್ಟಿದೆ, ರಾತ್ರಿ ನಾಲ್ಗೆನೂ ಕೂಡ ಒಣಗುತ್ತೆ ಅಂಥೇಳಿ ಏಕಾಏಕಿ ಸಮಿತಿನ ಇಗ್ನೋರ್ ಮಾಡಿ ಅಪಮಾನ ಮಾಡಿ ಸಮಿತಿಗೆ ಈ ಕಾಯ್ದೆಯನ್ನು ನೀವು ಮಂಡಿಸ್ತಾ ಇದ್ದೀರಿ ಅಂತಕ್ಕಂಥ ವಿಚಾರವನ್ನು ಹೇಳಿ, ಅದ್ರ ಜೊತೆಯಲ್ಲೇ ಸಹಕಾರ ಕ್ಷೇತ್ರಕ್ಕೆ ಜವಾಹರ್ಲಾಲ್ ನೆಹರೂರವರು ಪಂಚವಾರ್ಷಿಕ ಯೋಜನೆ ಮೂಲಕ ಯಾವ ರೀತಿ ಒತ್ತು ಕೊಟ್ಟರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಡಾಕ್ಟರ್ ಕುರಿಯನ್ರವ್ರನ್ನ ಎನ್ ಡಿ ಡಿ ಬಿ ಅಧ್ಯಕ್ಷ ಮಾಡಬೇಕು ಅಂದಾಗ ರಾಜಕೀಯ ಹಸ್ತಕ್ಷೇಪ ಇಲ್ಲದಿದ್ದರೆ ಮಾತ್ರ ನಾವು ಒಪ್ತೀವಿ ಅಂತೇಳಿ ಅವ್ರು ಒಪ್ಪಿ ಅಧ್ಯಕ್ಷರಾಗಿ ಇವತ್ತು ನಾಲ್ಕೂವರೆ ಐದು ಕೋಟಿ ಲೀಟರ್ ಹಾಲು ಹಾಲು ಉತ್ಪಾದಕರಿಗೆ ಆಗ್ತಾಯಿದೆ ಅಂತೇಳಿದ್ರೆ ನಾವು ಸರ್ಕಾರದ ಹಸ್ತಕ್ಷೇಪ ಮಾಡಲ್ಲ ಅಂತ ಒಪ್ಕೊಂಡ ಮೇಲೇ ಅವ್ರ ಅಧ್ಯಕ್ಷರಾಗಿ ಸರ್ಕಾರದ ಹಸ್ತಕ್ಷೇಪ ಇಲ್ಲದೇ ಇದ್ದರಿಂದ ಈ ರೀತಿ ಕ್ಷೀರ ಕ್ರಾಂತಿ ಇವತ್ತಾಗಿದೆ. ರೈತರಿಗೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಐದು ರೂಪಾಯಿ ಕೊಡ್ತಾರೆ, ಅದು ನೇರ ಹಾಲು ಉತ್ಪಾದಕರಿಗೆ ಹೋಗುತ್ತೆ. ಜೀರೋ ಪರ್ಸೆಂಟ್ ಕೊಡ್ತಾರೆ, ಅದು ನೇರ ರೈತರಿಗೆ ಹೋಗುತ್ತೆ. ಆದರೆ ಸಹಕಾರ ಸಂಸ್ಥೆಗಳಿಗೆ ಸಂಬಳ ಕೊಡೋಕು ಕಾಸಿಲ್ಲದೆ ಇರ್ತಕ್ಕಂಥ ಸ್ಥಿತಿಲಿ ಇವತ್ತಿದ್ದಾವೆ.
ಅಂಥೇಳಿ ಅವ್ರಿಗೆ ನೀವು ಹಿಂದೆ ಚೌಧರಿಯವರು ವರದಿ ಇದೆ, ಬ್ರಹ್ಮಪ್ರಕಾಶ್ ಚೌಧರಿಯವರು ಅರ್ಧನಾರೇಶ್ವರ ವರದಿ ಇದೆ, ವೈದ್ಯನಾಥೇಶ್ವರರ ವರದಿ ರಿಪೋರ್ಟ್ಗಳೆಲ್ಲ ಕೊಟ್ಟಿದ್ದಾರೆ, ಅವೆಲ್ಲನೂ ಕೂಡ ಓದಿದ್ದೀರಿ. ಮತ್ತು ಎರಡು ಸುಪ್ರೀಂ ಕೋರ್ಟು ತೀರ್ಮಾನಗಳನ್ನು ಕೂಡ ನಾನು ಓದಿದೆ ಅಲ್ಲಿ. ಅವರೆಲ್ಲರೂ ಕೂಡ ಐವತ್ತು ಪರ್ಸೆಂಟ್ ಸೇರಿದರೂ ಕೂಡ ಸರ್ಕಾರ ಎಷ್ಟೇ ಶೇರ್ ಕೊಟ್ಟರು ಒಂದೇ ನಾಮಿನಿ ಇರಬೇಕು ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೂ ಕೂಡ ನಾನೇನು ಹೇಳಿದ್ದು ಅಂತ ಹೇಳಿದ್ರೆ, ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹಿಂದೆ ಈ ಇದೇ ವಿಧಾನಸಭೆಯಲ್ಲಿ ಮಾತಾಡೋದಕ್ಕೋಸ್ಕರ ತಪ್ಪಾಗಿ ಅರ್ಥೈಸ್ಕೊಂಡು ದಲಿತ ವಿರೋಧಿ ಅಂತೇಳಿ ಧರಣಿನೇ ಮಾಡಿದರು. ಈಗ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ದಲಿತ ವಿರೋಧಿ ಅಲ್ಲ, ಯಾವುದೇ ಕಾರಣಕ್ಕೂ ದಲಿತ ವಿರೋಧಿ ಅಲ್ಲ, ಯಾವ ಯಾರಿಗೂ ವಿರೋಧಿ ಇಲ್ಲ. ಆದರೆ ನೀವು ಹಿಂದೆ ಒಂದು ಹದಿಮೂರು ಜನ ಹದಿನೈದು ಜನ ಒಂದು ಸೊಸೈಟಿನಲ್ಲಿ ಡೈರೆಕ್ಟ್ಗಳಿದ್ದರೆ ಆರು ಜನ ರಿಸರ್ವೇಷನ್ ಈಗಾಗಲೇ ಕೊಟ್ಟಿದ್ದೀರಿ. ಅದ್ರ ಜೊತೆಗೆ ಈಗ ಮೂರು ಜನ ನಾಮಿನೇಷನ್ ತಂದಿದ್ದೀರಿ. ನಾವು ಈ ನಾಮಿನೇಷನ್ ವಿರೋಧ ಇಲ್ಲ, ಆದರೆ ಸರ್ಕಾರದ ಪಾಲುದಾರಿಕೆ ಎಲ್ಲಿದೆ, ಸರ್ಕಾರದ ಷೇರು ಹಣ ಎಲ್ಲಿದೆ, ಅವಕ್ಕೆ ನಾಮಿನೇಷನ್ ಮಾಡಿ. ಅದ್ರ ಜೊತೆಗೆ ಎಸ್ ಸಿ ಎಸ್ ಟಿ ಒಂದು ಜನರಲ್ ಮಹಿಳೆ ಏನು ಮಾಡಿದ್ರಿ, ಅದ್ರ ಜೊತೆಗೆ ಒಂದು ಹಿಂದುಳಿದವ್ರನ್ನೂ ಹಾಕಿ ಮಾಡಿ, ನಮ್ಮ ಅಭ್ಯಂತರ ಇಲ್ಲ. ಆದರೆ ಈ ತೋಟ ಬೆಳೆಗೆ ತೋಟಗಾರಿಕೆ ಬೆಳೆಗಾರರು ಇದ್ದಾರೆ, ಮತ್ತು ಹೌಸಿಂಗ್ ಸೊಸೈಟಿಯವರು ಇದ್ದಾರೆ, ಅವರೇ ಸೇರ್ಕೊಂಡು ಶೇರಣ ಹಾಕಿ ಸೊಸೈಟಿ ಮಾಡ್ಕೊಂಡು ಸೈಟು ಮಾಡ್ಕೊಳ್ಳೋರು ಮಾಡ್ಕೊಂಡಿರ್ತಾರೆ. ಈ ಅಡಿಕೆ ಬೆಳೆಗಾರರು ಇರ್ತಾರೆ, ಅವ್ರು ಸಹಕಾರ ಸಂಘ ಮಾಡ್ಕೊಂಡಿದ್ದಾರೆ. ಈ ಈ ನಮ್ಮ ಕನಿಕಾ ಪರಮೇಶ್ವರ್ ಇದ್ದಾರೆ, ಶೆಟ್ಟ ಸಮಾಜದವರು, ಅವರೊಂದು ಸಹಕಾರ ಸಂಘ ಮಾಡ್ಕೊಂಡಿದ್ದಾರೆ. ನಮ್ಮ ಮುಸ್ಲಿಮ್ಸ್ ಅಲ್ಪಸಂಖ್ಯಾತರದೊಂದು ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಯಾರಿಗೂ ಕೂಡ ನಲವತ್ತಾರು ವಿಧದ ಸಹಕಾರಿ ಸಂಸ್ಥೆಗಳಿದ್ದಾವೆ. ಈ ರೀತಿ ತೆಂಗು ಬೆಳೆಗಾರರು ಒಂದು ಸಹಕಾರ ಸಂಘ ಮಾಡ್ಕೊಂಡವ್ರೆ. ನಿಮಗೆ ಗೊತ್ತಲ್ಲ ಇಲ್ಲೇ ಬೆಳಗ್ಗೆ ಯಾವ್ಯಾವ ರೀತಿ ಸಹಕಾರ ಸಂಘಗಳನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇದು ಯಾವುದಕ್ಕೂ ಕೂಡ ಸರ್ಕಾರದ ಅನುದಾನ ಇಲ್ಲ, ಸರ್ಕಾರದ ಷೇರುಧನನೂ ಕೂಡ ಇಲ್ಲ. ಇಲ್ಲಿಗೆ ನೀವು ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಮಾಡಬೇಕು ಅಂತ ಏನು ಹೊರಟಿದ್ದೀರಿ, ನಿಮ್ಮ ಮೊದಲು ಷೇರುಧನ ಪಾಲುಗಾರ ಇರ್ತಕ್ಕಂಥದಕ್ಕೆ ಮಾಡಿ, ನಮ್ದು ಯಾವುದೇ ವಿರೋಧಗಳಿಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ಏನು ಹೇಳಿದೆ ಅವ್ರ ಜೊತೆಗೆ, ಬರೀ ದಲಿತರು ಯಾಕೆ ಇದನ್ನು ತಪ್ಪಾಗಿ ಅರ್ಥೈಸ್ ಮಾಡ್ಕೊಂಡು ಇದನ್ನು ಮಾಡ್ತಿದ್ದಾರೆ ಅಂತ ಎಲ್ಲರೂ ಕೂಡ ಅರ್ಥ ಆಗುತ್ತೆ. ನಲವತ್ತ ಏಳು ಸಾವಿರ ಸಹಕಾರ ಸಂಘಗಳಲ್ಲಿ ಇವ್ರು ಏನು ನಾಮಿನೇಷನ್ ಮಾಡೋಕ್ಕೆ ಹೋಗ್ತಾರೆ, ಎಲೆಕ್ಟೆಡ್ ಹದಿನೈದು ಸಾವಿರ ಒಂದು ಒಂದು ಹದಿನೈದು ಜನ ಇರ್ತಾರೆ ಒಂದು ಸಂಸ್ಥೆಗೆ, ಅಂದರೆ ಕನಿಷ್ಠ ಏಳು ಲಕ್ಷ ಡೈರೆಕ್ಟರ್ಗಳಾಗ್ತಾರೆ. ಏಳು ಲಕ್ಷ ಡೈರೆ ಆರರಿಂದ ಏಳು ಲಕ್ಷ ಡೈರೆಕ್ಟರ್ಗಳು ಕೂಡ ಅಕೌಂಟ್ಸ್ ಕೊಡಬೇಕು, ಆಸ್ತಿ ಘೋಷಣೆ ಮಾಡಬೇಕು. ಯಾರು ನಾಮಿನೇಷನ್ ಆಗ್ತಾರೆ ಅವರೆಲ್ಲರೂ ಕೂಡ ಪ್ರತಿ ವರ್ಷ ಡೈರೆಕ್ಟರ್ ಆದವರು ಪ್ರತಿ ವರ್ಷ ಕೊಡಬೇಕು. ನಾಮಿನೇಷನ್ ಹಾಕೋರು ನಾಮಿನೇಷನ್ ಹಾಕ್ತಾರೆ ಆಸ್ತಿ ಸಂಪೂರ್ಣ ಆಸ್ತಿ ಘೋಷಣೆ ಮಾಡಿ ಮಾಡಬೇಕು. ಅವ್ರ ಘೋಷಣೆ ಇವತ್ತು ಮಾಡಲಿಲ್ಲ, ಆಟೋಮೆಟಿಕಲಿ ನಾಳೆ ಅವ್ರದ್ದು ಮೆಂಬರ್ಶಿಪ್ಪು ಡಿಸ್ಕ್ವಾಲಿಫೈ ಆಗುತ್ತೆ. ನೀವು ಈ ರೀತಿ ಮಾಡಿ ಅವರು ನಿಮ್ಮ ಚಾಪಕ್ಕಾಗೋದಕ್ಕೆ ನೂರು ರೂಪಾಯಿ ಮಾಡಿದಿರಿ ಅಫಿಡವಿಟ್ ಕೊಡೋಕ್ಕೆ, ಇಪ್ಪತ್ತು ರೂಪಾಯಿ ಇದ್ದಿದ್ದಕ್ಕೆ ಅಫಿಡವಿಟ್ಟು ಲಾಯರ್ ಹತ್ರ ಹೋಗ್ಬೇಕು. ಇಷ್ಟೆಲ್ಲ ಖರ್ಚು ಮಾಡಲಿಕ್ಕೆ ಅಲ್ಲಿ ನೂರು ರೂಪಾಯಿ ಟಿ ಎ ಡಿಗೂ ಕಾಸಿಲ್ಲ ಸೊಸೈಟಿಲಿ. ಈ ರೀತಿ ಮಾಡಿರೋದು ಕಾಯ್ದೆ ತಂದಿದ್ದೀರಿ, ಇದು ಸರಿಯಲ್ಲ. ಈಗ ಬೇರೆಯವರೆಲ್ಲರೂ ಕೂಡ ಈ ಸ್ಟೇಟ್ ಇಂಟರ್ ಸ್ಟೇಟ್ ಮಾಡ್ಕೊಂಬಿಟ್ಟು ಇವ್ರನ್ನ ಬಿಟ್ಟೇ ಹೋಗ್ತಿದ್ದಾರೆ. ಸೌಹಾರ್ದ ಸರ್ಕಾರ ಬಿಟ್ಟೇ ಹೋಗಿದೆ, ಈಗ ಸರ್ಕಾರದ ಸ್ವಾಧೀನದಲ್ಲಿ ಇಲ್ಲ, ಅಧೀನದಲ್ಲಿ ಇಲ್ಲ. ಇಲ್ಲಿ ಸಹಕಾರ ಕ್ಷೇತ್ರನ ಇಲ್ಲಿ ಒಂದು ಕ್ರೆಡಿಟು ರಾಜ್ಯ ಮಟ್ಟದಿತ್ತು, ನಾಮಿನೇಷನ್ ಹಾಕ್ಬಿಟ್ಟು ಬಂದಿದ್ದಾರೆ ಎಲ್ಲ ಡೈರೆಕ್ಟರ್ಗಳು. ಚುನಾವಣಾಧಿಕಾರಿ ನಾಮಿನೇಷನ್ನು ಸ್ವೀಕಾರ ಮಾಡಿದ್ದಾರೆ. ಅವ್ರನ್ನ ನಾಮಿನೇಷನ್ ಮಾಡಿ ವೋಟ್ ಹಾಕಕ್ಕೆ ಹೋಗುವಾಗ ಐದು ಜನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರೆಸಿಡೆಂಟ್ ಆಯ್ಕೆ ಉಪಾಧ್ಯಕ್ಷರಿಗೆ ಅರ್ಜಿ ಹಾಕಿರೋರನ್ನೇ ಡಿಸ್ಕ್ವಾಲಿಫೈ ಮಾಡ್ತಾರೆ. ಇನ್ನು ಮೈಸೂರಿನಲ್ಲಿ ಒನ್ ಟ್ವೆಂಟಿ ಒನ್ನು ಬ ತ್ರೀ ಇಂಪ್ಲಿಮೆಂಟ್ ಮಾಡಿ, ಹಿಂದೆ ಆ್ಯಕ್ಟಲ್ಲಿ ಏನಿತ್ತು, ಸೊಸೈಟಿ ರಿಜಿಸ್ಟರ್ ಆಗಿ ಒಂದು ವರ್ಷ ಮೆಂಬರ್ಶಿಪ್ ಆಗಿರಬೇಕು, ಆಮೇಲೆ ಅವ್ರಿಗೆ ವೋಟಿಂಗ್ ರೈಟ್ ಕೊಡಬೇಕು ಅಂತಿದ್ದನ್ನು ಈವಾಗ ಇವತ್ತೇ ಸೊಸೈಟಿ ರಿಜಿಸ್ಟ್ರೇಷನ್ ಮಾಡಿದ್ರೆ ನಾಳೆನೇ ವೋಟ್ ಹಾಕೋ ರೀತಿ ನೀವು ಮಾಡಿದ್ದೀರಿ. ಇವೆಲ್ಲವೂ ಕೂಡ ಸರ್ಕಾರದ ಹಸ್ತಕ್ಷೇಪ ಆಗ್ತಾ ಇದೆ. ನೀವು ಹಿಂಗೆ ಮಾಡೋ ಬದಲು ನಿಮ್ಮ ಕಾಲದಲ್ಲಿ ಮುಚ್ಚಿಬಿಡ್ತಕ್ಕಂಥದ್ದೇ ಮೇಲು. ಮುಚ್ಚಿಬಿಡಿ, ಹಿಂಗೆ ಮಾಡೋ ಬದಲು ಸರ್ಕಾರ ಇದು ಸ್ವಾಯತ್ತತೆ, ಸ್ವಾತಂತ್ರ್ಯ, ಸ್ವಾವಲಂಬನೆ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥದ್ದು. ನಮ್ಮಲ್ಲೇ ನಮ್ಮ ರಂಗನಾಥಯ್ಯ ಡಾಕ್ಟ್ರಿದ್ದಾರೆ, ಅವರೊಂದು ಹಾಸ್ಪಿಟ್ಲ್ ಮಾಡಿದ್ದಾರೆ.
ಆ ರಂಗನಾಥ ಅಯ್ಯನವ್ರನ್ನ ಅಧ್ಯಕ್ಷರಾಗಿ ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿ ಕಟ್ಟಿರೋರಿಗೆ ಅವ್ರನ್ನ ಅಧ್ಯಕ್ಷರು ತೆಗೆದು ಅಲ್ಲಿಗೆ ಇನ್ನೊಬ್ಬರನ್ನ ಅಧ್ಯಕ್ಷ ಆಗಬೇಕು ಅಂತಕ್ಕಂಥದ್ದು. ಇವತ್ತು ಯಾವ್ಯಾವ ಈ ಸಹಕಾರ ಸಂಘಗಳಿದ್ದಾವೆ ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಸ್ಪಷ್ಟವಾಗಿ ಹೇಳಿದ್ದೀನಿ. ಒಂದೇ ಒಂದು ವರ್ಡಿಂಗ್ಸು ನಾನು ಯಾಕೆ ಈ ರೀತಿ ತಪ್ಪಾಗಿ ಅರ್ಥೈಸಿ ಇದನ್ನು ಹೇಳ್ತಾ ಇದ್ರೆ ಗೊತ್ತಿಲ್ಲ. ಸಹಕಾರ ಕ್ಷೇತ್ರ ಬೆಳಿಬೇಕು ಅಂತೇಳಿದ್ರೆ ಈಗ ನಮಗೇನೆ ನಮ್ಮ ಎಸ್ ಸಿ ಎಸ್ ಟಿ ಅಸೋಸಿಯೇಷನ್ನವರು ಸಹಕಾರ ಸಂಘಗಳು ಸಾಕಷ್ಟಿದ್ದಾವೆ. ಬೇರೆ ಬೇರೆ ಮೀನುಗಾರ ಸಹಕಾರ ಸಂಘ ಇದೆ, ಕೋಳಿ ಸಾಕಾಣಿಕೆ ಸಹಕಾರ ಸಂಘಗಳಿದೆ, ಪಶು ಸಂಗೋಪನೆ ಸಹಕಾರ ಸಂಘಗಳು ಮಾಡ್ಕೊಂಡಿದ್ದಾರೆ. ಇನ್ವೆಸ್ಟ್ ಮಾಡ್ತಾರೆ, ಶೇರ್ ಕಟ್ತಾರೆ, ಡಿಪಾಸಿಟ್ ಮಾಡಿರ್ತಾರೆ, ಸಹಕಾರ ಸಂಘ ಮಾಡ್ಕೊಂಡಿರ್ತಾರೆ. ಅವರ ಅಭಿವೃದ್ಧಿಗೆ ಅವ್ರ ಮನೆ ಕಟ್ಕೊಳ್ಳೋಕ್ಕೋ ಅವರ ಪ್ರತಿಯೊಂದಕ್ಕೂ ಸಾಲ ಕೊಟ್ಕೊಳ್ತಕ್ಕಂಥ ವ್ಯವಸ್ಥೆನ ಇವತ್ತು ಏನು ಮಾಡ್ಕೊಂಡು ಬರ್ತಿದ್ದಾರೆ, ಇದಕ್ಕೆ ಮಾರ್ಕ ಆಗ್ತದೆ. ನಾಮಿನೇಷನ್ ದಲಿತರು ಈಗ ನೀವು ಹಿಂದುಳಿದವ್ರನ್ನೂ ಮಾಡ್ತಾಯಿದ್ದೀರಿ, ಜನರಲ್ನೂ ಮಾಡ್ತಾಯಿದ್ದೀರಿ, ಎಸ್ ಸಿನೂ ಮಾಡ್ತಾಯಿದ್ದೀರಿ, ಎಲ್ಲರನ್ನೂ ಮಾಡ್ತಾಯಿದ್ದೀರಿ. ನಾನು ದಲಿತರಿಗಾಗಲಿ ಈ ನಾಮಿನೇಷನ್ ಮಾಡೋದಕ್ಕಾಗಲಿ ನಾವು ವಿರೋಧ ಇಲ್ಲ. ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು, ಸರ್ಕಾರದಿಂದ ಷೇರು ಹಣ ಇರ್ತಕ್ಕಂಥದ್ದು, ಸರ್ಕಾರದ ಪಾಲುದಾರಿಕೆ ಇರ್ತಕ್ಕಂಥದ್ದಕ್ಕೆ ನೀವು ನಾಮಿನೇಷನ್ ಮಾಡಿ ಮೂರು ಮಾಡ್ತಾಯಿದ್ದೀರಿ, ಅದ್ರ ಜೊತೆಗೆ ಬ್ಯಾಕ್ವರ್ಡ್ ಇನ್ನೂ ಒಂದನ್ನು ಮಾಡಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ್ದೀನಿ ವಿಧಾನಸೌಧದಲ್ಲಿ. ಇದನ್ನು ಕೆಲವರು ಯಾರೋ ತಪ್ಪಾಗಿ ತಿಳ್ಕೊಂಡು ಈ ರೀತಿ ಮಾಡ್ಕೊಂಡು ಇನ್ನೊಂದು ಹೇಳ್ತೀನಿ ನಿಮಗೆ, ನಿಮಗೆಲ್ಲರೂ ಕೂಡ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ನಾನು ಗುಂಗ್ರಾಲ್ ಚಿತ್ರದ ಹುಟ್ಟಿರ್ತಕ್ಕಂಥದ್ದು. ಹನುಮಂತಪುರ ಅಂತ ಪಕ್ಕದಲ್ಲಿ ಇದೆ, ರಟ್ನಳ್ಳಿ ಅಂತ ಪಕ್ಕದಲ್ಲಿದೆ, ದಡದಕಳ್ಳಿ ಅಂತ ಪಕ್ಕದಲ್ಲಿದೆ. ನಮ್ಮ ತಂದೆ ಪಟೇಲರು. ನಮ್ಮ ಜಮೀನು ಪಕ್ಕದಲ್ಲಿ ಸರ್ವೆ ನಂಬರಲ್ಲಿ ಹನುಮಂತಯ್ಯ ಅಂತ ಕರ್ಕೊಂಬಂದು ಅಲ್ಲಿ ಊಟ ಹಾಕಿ ಊರು ಕಟ್ಟಿ ದಲಿತರದೇ ಒಂದು ಊರು ಮಾಡಿ ನಮ್ಮ ಜಮೀನು ಮೇಲೆ ರಸ್ತೆ ಕೊಟ್ಟು ಒಂದು ಕೊಳ ತೋಡಿಸಿ ದಲಿತರಿಗೋಸ್ಕರನೇ ಮಾಡಿರ್ತಕ್ಕಂಥದ್ದು. ನಾನು ಆ ಚೆಲುವಯ್ಯ ಅನ್ನೋನ ಜೊತೆ, ಆ ಚೆಲುವಯ್ಯ ನಾನು ಆ ಊರಿನಲ್ಲಿ ಒಂದು ಮೂಲೆಪೇಟೆಲಿ ಬಂದು ಸೇರಿದ್ರು, ಒಂದು ಮೂವತ್ತು ನಲ್ವತ್ತು ಮನೆ ಸೇರಿದ, ನಿನಗೆ ಗೊತ್ತು ಚೆನ್ನಾಗಿ. ಅವರು ನಾನು ದೋಸ್ತಿಯಾಗಿ ಒಂದೇ ಬೆಳೆ ಬೆಳೆಯೋದು, ಜೊತೆಲೇ ಬರೋದು, ಹುಡುಗಿ ನೋಡೋಕ್ಕೆ ಚೆಲುವಯ್ಯನ್ನೇ ನಮ್ಮ ಹುಡುಗಿ ನೋಡೋಕ್ಕೆ ಕಳಿಸಿದ್ದೀನಿ ಅವತ್ತೇ. ರಟ್ನಳ್ಳಿಲಿ ದಲಿತರು ಜಗತಿ ಮೇಲೆ ಮಲಗಿ ಸಾಗುವಳಿ ಕೊಡಿಸಿದ್ದೀನಿ. ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ದಲಿತರ ಮನೆ ವಾಸ್ತವ್ಯ ಮಾಡಿಸಿದ್ದೆ ನಾನು. ಪ್ರಥಮ ಬಾರಿಗೆ ಮುಖ್ಯಮಂತ್ರಿಯಾಗಿ ವಾಸ್ತವ್ಯ ಮಾಡಬೇಕು ಅಂದಾಗ ಎಲ್ಲ ಕಡೆ ವಾಸ್ತವ್ಯ ಮಾಡೋದಲ್ಲ, ದಲಿತರ ಮನೆಯಲ್ಲೇ ವಾಸ್ತವ್ಯ ಮಾಡಬೇಕು ಅಂತೇಳಿ ಮಾಡಿಸಿದ್ದೀನಿ. ನಿಮ್ಗೆ ಅಷ್ಟೇ ಅಲ್ಲ, ನಾನು ಸಹಕಾರ ಕ್ಷೇತ್ರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮೂವತ್ತು ಜಿಲ್ಲಾ ಸಹಕಾರ ಯೂನಿಯನ್ಗಳಿದ್ದಾವೆ ರಾಜ್ಯದಲ್ಲಿ.
ಒಂದೇ ನಾನು ಅಷ್ಟು ವರ್ಷ ನೋಡಿದೆ, ಯಾರು ಒಬ್ಬರಾರುವೆ ಒಬ್ಬ ದಲಿತನ್ನ ಅಥವಾ ಬ್ಯಾಕ್ವರ್ಡನ್ನು ಅಧ್ಯಕ್ಷ ಮಾಡಿಲ್ವಲ್ಲ ಇವರು ಅಂತೇಳಿ ಸ್ವತಃ ಮೈಸೂರು ಜಿಲ್ಲಾ ಸಹಕಾರಿ ಯೂನಿಯನ್ ನಾನು ರಾಜೀನಾಮೆ ಕೊಟ್ಟು ಬಿ ಪಿ ನಂಜುಂಡಸ್ವಾಮಿ ಒಬ್ಬ ಗ್ರ್ಯಾಜುಯೇಟ್ ಬನ್ನೂರು ಅವ್ರನ್ನ ಒನ್ ಟರ್ಮ್ ಅಧ್ಯಕ್ಷರು ಮಾಡಿ ನಾನು ಇದುವರೆಗೂ ಅಧ್ಯಕ್ಷ ಹಾಕಿ ಹೋಗಿಲ್ಲ, ಬೇರೆ ಬೇರೆನೇ ಮಾಡ್ಕೊಂಬಂದಿರೋದು. ನಂಜುಂಡಸ್ವಾಮಿ ಒಂದು ಟರ್ಮ್ ಅಧ್ಯಕ್ಷ ಮಾಡಿ ಬೇರೆಯವ್ರಿಗೆ ಗೊತ್ತಾಗಲಿ ಅನ್ನತಕ್ಕಂಥದ್ದನ್ನು ನಾನು ಮಾಡಿ ಸಾಬೀತು ಮಾಡಿ ತೋರಿಸಿದ್ದೀನಿ. ಇದೇ ಸುಬ್ಬಯ್ಯನ ಅಧ್ಯಕ್ಷರಾದಿಗಿದ್ದವ್ರ ಮೇಲೆ ನಿಲ್ಲಿಸಿ ಮಾಡಿದ್ದೀನಿ. ನಿಮಗೆ ಗೊತ್ತು, ನಿಮಗೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಇಡೀ ರಾಜ್ಯದಲ್ಲಿ ಮೂವತ್ತು ಜಿಲ್ಲಾ ಪಂಚಾಯಿತಿ.